ಓ, ಹೀಗೆ ಇಳಿದುಕೊಂಡು ಹೋಗ್ಬೇಕಲ್ಲ.
ಹಾಂ,
ಹ್ಞೂ
ಅದು ತಲೆ ಮೇಲೆ ಹೊತ್ಕೊಂಡು ಹಿಂಗೆ ಎಳ್ಕೊಂಡು ಹೋಗ್ತಾರೆ ಸರ್.
ಹಾಂ ಅಲ್ವಾ?
ಹಾಂ, ಅದು ಸುಮಾರು ಮಿನಿಮಮ್ ಅಂದರೂ ಐವತ್ತರಿಂದ ಅರವತ್ತು ಕೆ ಜಿ ಇರುತ್ತೆ ಒಂದೊಂದು.
ಆ ಹಾಂ, ಅಷ್ಟು ವೆಯ್ಟ್.
ಇಷ್ಟು ದ ಅಗಲ ಬರುತ್ತೆ.
ಹಾಂ ಹಾಂ
ಅದೊಂದು ಚೂಳಿ ಅಂತ ಹೇಳ್ತಾರೆ. ಅದು ಹಗ್ಗದಲ್ಲೇ ಮಾಡಿದ್ದು, ಹಗ್ಗದಲ್ಲೇ ಇದು ಮಾಡಿದ್ದು.
ಹಾಂ ಹಾಂ
ಅದ್ರಲ್ಲಿ ತುಂಬಿ ತುಂಬಿ ಸುಮಾರು ಒಂದು ಐವತ್ತರಿಂದ ಅರವತ್ತು ಕೆ ಜಿವರೆಗೆ ಬರ್ತದೆ ಇದು.
ಹಾಂ ಅಷ್ಟು ವೆಯ್ಟನ್ನು ಹೊತ್ಕೊಂಡು ಮೇಲೆ ಕೆಳಗೆ ಮೇಲೆ ಕೆಳಗೆ ಅಲ್ವಾ?
ಹೌದು, ತಲೆ ಮೇಲೆ ತಗೊಂಡೋಗಿ. ಹ್ಞೂ,
ಇದು ಹಾಗಿನ ಮರ ನೋಡಿ, ಹಲಿಗೆ ಇದ್ದಂಗೆ ಇದೆ ನೋಡಿ.
ನಮಗೆ ಖಾಲಿ ಇದರಲ್ಲಿ ನಡ್ಕೊಂಡು ಬರ್ಲಿಕ್ಕೆ ಇಷ್ಟು ಕಷ್ಟ ಆಗ್ತದ್ರಿ ಇಲ್ಲಿ.
ನಿಧಾನ ಸರ್.
ಹ್ಞೂ ಹ್ಞೂ
ಹಲಿಗೆ ಇದ್ದಂಗೆ ಇದೆ ನೋಡ್ರಿ ಈ ಮರ ನೋಡಿ. ಹಾಂ, ಹಾಗಿನ ಮರ
ಹಾಂ, ಅಯ್ಯೋ ಎಂತ ಅಲ್ವಾ ಮರ ನೋಡಿ.
ಹಲಿಗೆ ಹಲಿಗೆ ಇದ್ದಂಗೆ ಇದೆ ನೋಡ್ರಿ.
ಹೌದು, ಎಂತ ಮರ ಹೇಳಿದ್ರಿ ಇದಕ್ಕೆ?
ಹಾಗೆ ಹಾಗಿನ ಮರ ನೀವು ಹೇಳ್ತಾರಲ್ಲ ಅದೇ ಹಾಗಲ್ಲಿ ತೋರಿಸ್ನಲ್ಲ ಮನೆ ಹತ್ರ.
ಹಾಂ ಹಾಂ ಹಾಂ, ಹೌದು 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 ಹೌದು.
ಇದೆ ನೋಡಿ, ಹಂಗಿದೆ ನೋಡ್ರಿ.
ಹಾಗೆ ಇದೊಂದು ಸರ್, ಇದು
ಹ್ಞೂ
ಬನಟೆ ಮರ ಅನ್ನಲ್ಲ, ಸೈಜ್ ಎಷ್ಟಾಗತ್ತೆ ನೋಡಿ, ಎಷ್ಟು ಸೈಜ್ ಹೆಂಗೆ ಬರುತ್ತೆ ನೋಡಿ.
ಹಾಂ, ಬನಟೆ ಮರ. ಹಾಂ, ಏನಿಲ್ಲಿ?
ಹಾಂ,
ಇದು ನೀರೆಂತ ಇಟ್ಟಿದ್ದು
ಹಾಂ, ಓ ಹೌದು ಹೌದು, ಸಿಕ್ಕಾಪಟ್ಟೆ ಹತ್ರ.
ಇದೆ ಸೈಜ್ ನೋಡ್ರಿ, ಹೆಂಗೆ ಬಂದಿದೆ ನೋಡ್ರಿ ಸೈಜ್.
ಹಾಂ
ಅದು ಇದೆ, ಇದು ಹೌದು, ಅದೇ ಜಾತಿನೇ.
ಹಾಂ,
ಇದಕ್ಕೆ ಹೆಜ್ಜೆನೆಲ್ಲ ಬರೋ ಸಾಧ್ಯತೆ ಜಾಸ್ತಿ ಇರ್ತಾವೆ.
ಹೆಜ್ಜೆಯನ್ನು ದೊಡ್ಡದು. ಹಾಂ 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 ಹಾಂ, ಬನಟೆ ಮರಕ್ಕೆ.
ಹಾಂ, ಹೆಜ್ಜೆನು ಅಂದರೆ ಮರದ ಮರದ ಟೊಂಗೆ ಇರುತ್ತಲ್ಲ, ಆ ದೊಡ್ಡ ದೊಡ್ಡ ಟೊಂಗೆಗೆ ಬರ್ತಾವೆ.
ಹೌದು. ಹ್ಞೂ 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 ಹ್ಞೂ
ಉದ್ದುದ್ದ ಇರುತ್ತೆ ಎಲೆ, ಸಾರಿ ಇದು ಕಾಯಿ.
ಹ್ಞೂ ಹ್ಞೂ ಹಾಂ, ಕಾಯಿ ರಾಮಪತ್ರೆ ಮರದ್ದು.
ಹಾಂ, ರಾಮಪತ್ರೆ ಎಲ್ಲ ದಪ್ಪ ಬರುತ್ತೆ.
ಇದೀಗ ಜಂಗಲೆಯಾ?
ಹಾಂ, ಇದು ಜಂಗಲ್.
ಅಂದರೆ ಫಾರೆಸ್ಟೇ. ಓಕೆ.
ರಾಮಪತ್ರೆ ಎಲೆ
ಹಾಂ, ರಾಮಪತ್ರೆ.
ರಾಮಪತ್ರೆ ಎಲೆ ನೋಡಿ ಈ ಟೈಪ್ ಇರುತ್ತೆ ನೋಡಿ, ದಪ್ಪ ನೋಡಿ.
ಹ್ಞೂ ಹಾಂ, ಇದು ರಾಮಪತ್ರೆ ಎಲೆ.
ಹಾಂ, ಇದು ರಾಮಪತ್ರೆ
ಹಾಂ,
ಇದೆ, ಎಲೆ ದಪ್ಪ ಬರುತ್ತೆ ಇದೆ.
ಹೌದಾ?
ಹಾಂ
ಅಂದರೆ ಇನ್ನು ಬೇರೆ ರಾಮಪತ್ರೆ ಅಂತ ಒಂದು ಇದರಲ್ಲೇ ಬೇರೆ ಜಾತಿ ಉಂಟಾ?
ಹಾಂ, ಅಲ್ಲ ಅಲ್ಲ ರಾಮಪತ್ರೆ.
ಇದು ಕಾ ಇದು ನೋಡಿ, ನಾನು ಇವರು ಏನು ತೋಟ ಮಾಡಿದ್ರಲ್ಲಿ ನಾನು ನೋಡಿದ್ದು ಮರ ಇದೇ ರೀತಿ ಇದೆ, ಆದರೆ ಎಲೆ ಸಣ್ಣ ಸಣ್ಣದಿದೆ ಅದರದ್ದು.
ಹಾಂ, ಅಲ್ಲ, ಅದು ಹೇಳಾಗ ಪತ್ರದಲ್ಲಿ ತೋ ತೋರಿಸಿದ್ನಲ್ಲ, ಆ ಕಾಯಿ ಕೊಯ್ದ್ನಲ್ಲ, ಅದು ರೌಂಡ್ ಬರುತ್ತೆ ಕಾಯಿ, ಇದು ಉದ್ದ ಬರುತ್ತೆ ಸೈಜು, ಮತ್ತು ಸಿಪ್ಪಿನ ದಪ್ಪ, ರೇಟು ಜಾಸ್ತಿ ಇದಕ್ಕೆ.
ಹಾಂ, ಹೌದು. ಹಾಂ, ಓಕೆ. ಹಾಂ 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 ಹಾಂ.
ಈ
ಅವ ನೋಡ, ಇಂಬಳ ಎಲ್ಲಿತ್ತು ಅಲ್ಲಿ?
ಇಂಬಳ ಇಂಬಳ ಅದು ಬಿದ್ದೋಯ್ತು ಅನ್ಸುತ್ತೆ, ಅದು ಇರುತ್ತೆ.
ಹಾಂ, ಇಲ್ಲಿ ಇದೆ, ಇಲ್ಲಿ ಇಲ್ಲಿ.
ಹಾಂ,
ಓಹೋ,
ಹಾಂ, ಇಲ್ಲಿ ಸಾಕಷ್ಟಿದಾವೆ ಅವೆಲ್ಲ ಮಾಮೂಲಿ ಹೀರ್ತಾವ ಅವು.
ಓ ಅಲ್ಲ, ಏನೇನು ಗಾಯ ಸೆಪ್ಟಿಕ್ ಆದರೆ?
ಗಾಯ ಆಗಿ ಏನಾದ್ರು ಸೆಪ್ಟಿಕ್ ಆಯ್ತಪ್ಪ, ಈ ಕುರು ಕುರಾಗಿರ ಅಂತಾರಲ್ಲ, ಆ ಕುರಾಲಾದ ಈ ಉಂಬಳನ್ನು ಬಿಟ್ಟು ಬಿಟ್ಟರೆ ಅದು ಆ ಕೆಟ್ಟ ರಕ್ತ ಅಷ್ಟು ಹೀರ್ಕೊಳ್ತದೆ ಅದು.
ಹಾಂ, ಹೌದು ಹೌದು. ಹಾಂ, ಆ ಇಂಬಳವನ್ನು ಗಾಯಕ್ಕೆ ಕುರಕ್ಕೆ ಬಿಡಬೇಕು, ಬಿಟ್ಟ ನಂತರ ಅದು ಹೀರಿಕೊಳ್ಳುತ್ತೆ.
ಹಾಂ, ಬಿಡಬೇಕು ಅದು, ಅದು ತನ್ನ ಆಹಾರವಾಗಿ ತಗೊಳ್ತದೆ ಅದು ಅದನ್ನು.
ಹೌದು, ಗೊತ್ತಾಯಿತು.
ಹಾಂ, ಗಾಯ ಆ ಸೆಪ್ಟಿಕ್ ಅಷ್ಟು ಹೊರಗೆ ಬರುತ್ತೆ ಈ ಇಂಜೆಕ್ಷನ್.
ಆ ನಂತರ ಗಾಯ ಗುಣ ಆಗ್ತದೆ ಅದರಿಂದ. ಹಾಂ, ಹೊರಗೆ ಬರ್ತದೆ, ಕೀವು ತುಂಬಿದ್ದು ಹೊರಗೆ ಬರ್ತದೆ.
ಹಾಂ ಅದು ಹಾಂ ಹೌದೌದು, ಆ ಕೀವನ್ನು ಇದು ಆಹಾರವಾಗಿ ಬಳಸ್ಕೊಳ್ತದೆ.
ಕೀವು ಹೊರಗೆ ಬಂದ ನಂತರ ಗಾಯ ತನ್ನಷ್ಟೇ ಗುಣ ಆಗ್ತದೆ. ಹಾಂ, ಇದು ಪ್ರಯೋಗ ಮಾಡಿದ್ದೀರಿ, ಇಲ್ಲೆಲ್ಲ ಮಾಡ್ಕೊಳ್ತದೆ ಆಗುತ್ತೆ ಅಲ್ಲ?
ಆಗತ್ತೆ ಆಗತ್ತೆ ಸಾಕಷ್ಟು ಆಗತ್ತೆ. ಈ ಕುರಾಗಿರೋ ನೋವು ಆಗತ್ತಲ್ಲ, ಫುಲ್ ನೋವು, ಆವಾಗ ಬಿಟ್ಟು ಬಿಟ್ಟರೆ ಫುಲ್ಲು ಬ್ಲಡ್ ಬರಲ್ವರೆಗೂ ತೆಗಿತಾ ಹೋದದು ಕೆಟ್ಟ ರಕ್ತನು.
ಹೌದು. ಹಾಂ ಹಾಂ ಹಾಂ, ಇಂಬುಳ ಇಂಬುಳ ಅಷ್ಟು ಕೆಲಸ ಮಾಡ್ತದೆ ಇಲ್ಲಿ.
ಹೌದೌದು, ಭಾಳ ಆಗತ್ತೆ.
ಓಕೆ.
ಮತ್ತು ಭಾಳ ಕೈ ಕಾಲು ಕಚ್ಚಿದರೆ,
ಇಂಬುಳ ಅಂದರೆ ಇಂಗ್ಲೀಷಲ್ಲಿ ಲೀಚ್ ಅಂತ ಕರಿತೀವಿ ನಾವು, ಲೀಚ್ ಅಲ್ವಾ?
ಲೀಚ್ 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 ಅಂತ
ಓಕೆ.
ಭಾಳ ಕಚ್ಚಿದ್ರೆ ಬಾವು ಅಂದರೆ ನಂಜಿಂದ ಬಾವು.
ಹಾಂ, ಅಲ್ಲ, ಕೆಲವರಿಗೆ ಆ ಕಚ್ಚಿದ ಭಾಗ ಕೆಲವರಿಗೆ ಸರಿ ತುರಿಕೆ ಬರ್ತವೆ, ಹದಿನೈದು ಇಪ್ಪತ್ತು ದಿನ ತುರಿಕೆ ಇರ್ತದೆ.
ಇರ್ತದೆ ಇರ್ತದೆ ಹೌದು. ಮತ್ತೆ ಈ
ಅದು ಅಂದರೆ ಏನು ಗೊತ್ತಾ, ಅದರಲ್ಲೂ ಗಬ್ಬದ ಉಂಬಳ ಅಂತ ಹೇಳಿರ್ತದೆ, ಸ್ವಲ್ಪ ದೊಡ್ಡ ಸೈಜು ಗಬ್ಬ
ಹಾಂ
ಅಂದರೆ ಪ್ರೆಗ್ನೆಂಟ್
ಅಂದರೆ ಗರ್ಭಧರಿಸಿದ ಉಂಬಳ ಆದರೆ ಅದು ಕಚ್ಚಿದಾಗ ಆ ರೀತಿಯ ಒಂದು ನೋವು, ಒಂದು ತುರುಕಿ ಜಾಸ್ತಿ.
ಹಾಂ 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 ಬರ್ತದೆ.
ಹಾಂ, ಈ ಸಾದಾ
ಮತ್ತೆ
ಆ ತುರಿಕೆ ಬಂದು ಬೇರೆ ಏನಾದರೂ ಸಮಸ್ಯೆ ಆಗುವುದುಂಟಾ ಕಾಲಕ್ರಮೇಣಕ್ಕೆ?
ಇಲ್ಲ, ಒಂದು ದಿವಸ ಎರಡು ದಿವಸ ಸ್ವಲ್ಪ
ಅದು ಕಲೆ
ಅಷ್ಟೇ
ಬಾವು ಬಂದಾಗ ಆಗತ್ತೆ.
ಇರುತ್ತೆ.
ಅಲ್ಲ, ಕೆಲವರಿಗೆ ಹತ್ತು ಹದಿನೈದು ದಿನ ತುರಿಕೆ ಬರುವುದಿದೆ.
ಹಾ, ಕಲೆ ಇರುತ್ತೆ. ಮತ್ತೆ ಈ ಶುಗರ್ ಇರೋರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತಂತೆ ಅದು. ಮತ್ತೆ ಅದು ಕಚ್ಚಿದ್ರೆ ಹಾ
ಹಾಂ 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 ಅದು ಕಚ್ಚಿದರೆ. ಹಾಂ
ನಮಗದಲ್ಲವ ಹಿಂಗೆ ಬರಗೆ ತೆಗೆಯುವುದೇ ಕೈಯಿಂದ ಹಿಂಗೆ ಮಳೆಗಾಲ ಇಲ್ಲಿ ಬಂದು ಬಂದರು
ಹಾಂ, ಕೈಯಿಂದ ತೆಗೆದು ಬಿಡ್ತೀರಿ. ಅಲ್ಲ, ಈ ಇಂಬುಳ ಇದ್ದರೆ ನೀವು ಈ ತೋಟಕ್ಕೆ ಬರುವಾಗ ಮಳೆಗಾಲದಲ್ಲಿ ಬೇರೆ ಏನಾದರೂ ಮಾಡ್ಕೊಂಡು ಬರ್ತೀರಾ ಅದಕ್ಕೆ?
ಅಷ್ಟೇ,
ಈ ನಶ್ಯ ತಾಕ್ಸೋದು ಕೆಲವರು ಮಾಡ್ತಾರೆ.
ಅದಕ್ಕೆ ಕೆಲ ಕೆಲವರು ನಶೋದಕ್ಕಿಂತವ ಈ ಸುಣ್ಣ ಅಂತಾರಲ್ಲ, ಕವಳು ಹಾಕೋ ಸುಣ್ಣ, ಸುಣ್ಣ ಒಂದು ಬಟ್ಟೆ ಒಳಗೆ ಹಾಕಿ ಕಟ್ಟಿಕೊಂಡು ಕೋಲಿಗೆ ಅದು ಹಿಡ್ಕೊಂಡು ಅದನ್ನು ಟಚ್ ಮಾಡಿದರೆ ಬರಲ್ಲ.
ಹಾಂ, ಸುಣ್ಣ, ಹೌದು ಸುಣ್ಣ. ಹಾಂ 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 ಹಾಂ
ಹಾಂ,
ಸುಟ್ಟು ಹೋಗ್ಬಿಡುತ್ತೆ ಅದು.
ಹಾಂ
ಅಂದರೆ ಅಥವಾ ಸುತ್ತಲೂ ಸುತ್ತಲೂ ಹಚ್ಕೊಂಬಂದ್ರೆ ಸುಣ್ಣವನ್ನು ಹಾಂ ಹಚ್ಕೊಂಬಂದರೆ ಅದ್ರ ಹತ್ರ ಬರಲ್ಲ ಅವು.
ಹಾಂ, ಕಾಲಿಗೆ. ಹಾಂ, ಹಾಂ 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 ಹಾಂ, ಅದರ ಮೇಲೆ, ಹೌದು.
ಇಲ್ಲಾಂದ್ರೆ ಅದ್ರ ಮೇಲೆ ಉಪ್ಪು ಹಾಕಿದ್ರೆ ಸುಟ್ಟು ಇದಾಗೋಗುತ್ತೆ. ಹೌದು, ಇದಲ್ಲ ಸರ್, ಇದು
ಹಾಂ ಹಾಂ,
ಮನೆ ಬಳಕೆದಲ್ಲ, ಈ ಲೊಟ್ಟೆ ಮಾಡಿದ್ದೀನಲ್ಲ ಲೊಟ್ಟೆ.
ಮನೆ ಬಳಕೆದು ಬೇರೆ.
ಅಲ್ಲ ಅಲ್ಲ ಸರ್, ಈಗ ಇಲ್ಲಿಂದ ಕೊಂಡು ಹೋದ್ರಿ ನೀರು ಅಂತ ಹೇಳಿದ್ರಲ್ಲ ನಿಮ್ಮ ಆಚೆಗೆ, ಇದು ಎಲ್ಲಿ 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 ತಗೊಂಡು ಹೋಗ್ತೀರಿ ಅಂದರೆ?
ಹ್ಞೂ,
ಹಾಂ, ಅಲ್ಲಿಂದ ಪೈಪಿಂದ ಅಲ್ಲಿ ಪೈಪ್ ಇದೆ.
ಒಳಗಿಂದ ಒಳಗೆ ಪೈಪ್ ಹಾಕಿ, ಹಾಂ ಪೈಪಿಂದವ
ಹಾಂ ಹಾಂ,
ಅದಲ್ಲ, ಅಲ್ಲಿ ಒಳಗೆ ಕೆಳಗಡೆ ಇದೆ ಸರ್.
ಅದು ಏರ್ ಪೈಪ್, ಅದು
ಓ ಅಲ್ಲಿ ಪೈಪ್ ಇದೆ ಅಲ್ಲ.
ಅಲ್ಲಲ್ಲ, ಅದಲ್ಲ,
ಏರ್ ಪೈಪ್ ಅದು.
ಹಾಂ, ಅದಕ್ಕಿಂತಲೂ ಕೆಳಗಡೆ ಇದೆಯಾ?
ಹಾಂ
ಈ ಇಲ್ಲಿ ಇದೆಯಲ್ಲ, ಇಲ್ಲಿ ಪಾಟಿ ಪಾರ್ಟಿಕಲ್ ಕಾಣ್ತಾ ಉಂಟಲ್ಲ ಇಲ್ಲಿ.
ಹೌದು. ಹಾಂ, ಓ ಇಲ್ಲಿ.
ಹಾ, ಅದ್ರ ಕೆಳಗಡೆ ಒಂದು ಇದಿದೆ, ಆ, ಏನು
ಹಾಂ ಹಾಂ,
ಟ್ಯಾಂಕ್
ಹಾ ಚೇಂಬರ್ ಇದೆ, ಅಲ್ಲಿ ಒಳಗಡೆ ಪೈಪ್ ಇದೆ.
ಚೇಂಬರ್ ಥರ ಇದೆ. ಹಾಂ ಹಾಂ, ಅಲ್ಲಿಂದ ಒಳಗೆ.
ಈಗ ತೋರಿಸ್ತೀನಿ ತಡ್ರಿ.
ಹಾಂ
ಇದು ಏರ್ ಪೈಪ್, ಇದು ಏರ್ ಪೈಪ್.
ಹಾಂ ಹಾಂ, ಏರ್ ಪೈಪ್ ಅದು. ಓಕೆ. ಹಾಂ,
ಇದು ಮರ ಮಳೆಗಾಲ ಮುರಿದು ಬಿದ್ದಿದ್ದು, ಇದು ಕಟ್ಟಿಗೆ.
ಓ ಹೋ ಹೋ ಹೋ. ಹಾಂ
ಇದು ಯಾವುದೇ ಪ್ರಯೋಜನ ಬರೋದಲ್ಲ.
ಇದು ನಮಗೆ ಪ್ರಯೋಜನಕ್ಕೆ ಮತ್ತೆ.
ಹಾಂ ಹಾಂ ಹಾಂ, ಹೌದು. ಹಾಂ,
ಹ್ಞೂ ಆಯಿತಾ.
ಹ್ಞೂ ಹ್ಞೂ
ಇದು ಅಷ್ಟೇ, ಅಂದರೆ ಮರದಲ್ಲಿ ಬಿದ್ದಿದ್ದು ಮರದಿಂದ.
ಹಾಂ, ಮರದಿಂದ ಬಿದ್ದದ್ದು.
ಈಗ ಏನಾಗಿದೆ ಅಂದರೆ ಅಲ್ಲಿ ಜಲ ಇದೆ, ನೀರಿನ ಜಲ ಆ ಕಡೆ ಎಲ್ಲವ.
ಹ್ಞೂ ಹಾಂ, ಒಸರು ಒಸರು ಇದೆ.
ಹಾಂ, ಇದು ಏಪ್ರಿಲ್ ಮೇದಲ್ಲೂ ಇರುತ್ತೆ.
ಹ್ಮ್,
ಹಾಂ, ಒಸರು ಬರ್ತದೆ.
ಹಾಂ,
ಹೌದು.
ಹಾಂ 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 ಹಾಂ
ಹಸಿರು ಬಂದದ್ದು. ಇಲ್ಲಿ ಒಂದು ಟ್ಯಾಂಕ್ ಇಟ್ಟಿದ್ದೀನಿ, ಇದೆ ಇಲ್ಲಿ
ಹಾಂ, ಓ ಹೋ ಹೋ, ಹಾಂ, ಕಲ್ಲಿನ ಅಡಿಯಲ್ಲಿ.
ಒಂದು ಕಲ್ಲು ಮುಚ್ಚಿಟ್ಟಿದ್ದೀನಿ ನೋಡಿ ಅದೇ.
ಓಕೆ ಓಕೆ ಓಕೆ.
ಹಾಂ, ಕಲ್ಲಡಿಯಲ್ಲಿ ಅದು ಏನು ಗೊತ್ತಾ, ಒಂದು ಟಿ ವಿದು ವೇಸ್ಟೇಜ್ ಇಟ್ಟಿದ್ದೀನಿ.
ಹಾಂ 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 ಹಾಂ,
ಟಿ ವಿ ಬಾಕ್ಸ್,
ಟಿ ವಿ ಹಿಂದಿನ ಇದು ಬರುತ್ತಲ್ಲ
ಹೌದೌದು, ಓಲ್ಡ್ ಟಿ ವಿದ್ದು
ಹಳೆ
ಓಲ್ಡ್ ಟಿ
ಬಾಕ್ಸು.
ಡೂಮ್ ಟಿ ವಿ,
ವಿ, ಅದಂದ್ರೆ ಜಾಳಿಗೆ ಇರೋದ್ರಿಂದವ ಕಸ ಹೋಗಲ್ಲ, ಅದಕ್ಕೆ ಆ ಟೈಪ್ ಇದೆ,
ಹಾಂ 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 ಹಾಂ, ಅಯ್ಯೋ ಹೌದು ಹೌದು. ಹಾಂ, ಅದು ಗೋಣಿ, ಅದು ಮುಚ್ಚಿದಿರಿ.
ಅದು ಮುಚ್ಚಿಟ್ಟಿದ್ದೀನಿ.
ಹಾಂ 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 ಹಾಂ
ಇಲ್ಲಿದೆ ಟಿ ವಿ, ಟಿ ವಿ ಟೈಪ್ ಅದು ಕಾಣಲ್ಲ ಈಗ ಇದೆ
ಹಾಂ ಹಾಂ ಹಾಂ, ಹೌದು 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 ಹೌದು.
<laughs>
ಹಾಂ, ಈಗ
ಅದ್ರ
ಅದು ಜಾಳಿಗೆ.
ಅಲ್ಲಿ ಅದರ ಒಳಗಡೆ ಪೈಪ್ ಇದೆ.
ಒಳಗಡೆ ಪೈಪ್ ಇದೆ.
ಹಾಂ, ಅದಕ್ಕೆ ಪೈಪ್ ಕೊಟ್ಟಿದ್ದೀನಿ.
ಹಾಂ
ಆ ಪೈಪಿಂದವ ಅಲ್ಲಿ ಕೆಳಗೆ ಹೋಗುತ್ತೆ
ಹಾಂ, ಓಕೆ. ಅದು ಎಲ್ಲಿ ತನಕ ಹೋಗುತ್ತೆ? ನಿಮ್ಮ ಮನೆ ತನಕ ಹೋಗುತ್ತೆ?
ಮನೆ ಹತ್ರವಲ್ಲ.
ಮನೆ ಹತ್ರವಲ್ಲ,
ಈಗ ಇಲ್ಲಿ
ಹಾಂ, ಈಗ ಇಲ್ಲಿ
ಈ
ಟ್ಯಾಂಕ್ ಉಂಟಲ್ಲ.
ಇಲ್ಲಿ ನಾವು ನೋಡಿದ್ವಿ ಹಂದಿ ಓಡಿಸ್ಲಿಕ್ಕೆ ಅಂತ ನೀವು
ತೋಟಕ್ಕೆ.
ಹಾಂ ಹಾಂ
ಮಾಡಿದ್ರಿ
ಹಾ, ಅಲ್ಲಿಗೆ
ಹಾಂ, ಅಲ್ಲ ಸರಿ,
ಅಲ್ಲಿ ತನಕ. ಹಾಂ, ಸುಮಾರು ಒಂದು ಕಿಲೋಮೀಟ್ರ್ ಉಂಟಲ್ವ ಹೆಚ್ಚು ಕಮ್ಮಿ?
ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ ಅಲ್ಲಿ.
ಅರ್ಧ ಕಿಲೋಮೀಟ್ರ್ ದೂರ ಉಂಟು.
ಹಾಗಾದ್ರೆ ಮನೆಯವರೆಗೂ ಹೋಗಿತ್ತು, ಒಂದು ಸಾರಿ ತಗೊಂಡೋಗಿದ್ದೆ.
ಹೌದಾ? ಇಲ್ಲಿಂದ?
ಆದರೆ ಮಧ್ಯದಲ್ಲಿ ಏರ್
ಇಲ್ಲಿಂದ.
ಹಾಂ, ಏರಿರೋದ್ರಿಂದ ಮೇಲೆ ಹತ್ತೋದಿಲ್ಲ ಅಂತೇಳಿ.
ಇದಾಗಿ ಹತ್ತೋದಿಲ್ಲ
ಹಾಂ, ಇದು ಏರ್ ಪೈಪ್ ಇದು.
ಹಾಂ ಹಾಂ. ಓ ಹೋ ಹೋ.
ಇದೆ.
ಮಧ್ಯ ಮಧ್ಯದಲ್ಲಿ ಏರ್ ಏರ್ ಪೈಪ್ ಇದೆ ಅಲ್ಲಿ.
ಹಾಂ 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 ಹಾಂ.
ಏರ್ ಪೈಪ್.
ಅದು ಯಾವ ಕಾರಣಕ್ಕೆ?
ಆದರೆ ನೀರು ಅಲ್ಲಿವ್ರಿಗೆ ಹೋಗ್ಬೇಕಲ್ಲ, ಇಲ್ಲ ಯಾರು ಹಿಡಿದು ಬಿಟ್ರೆ ಇಲ್ಲೇ ಸ್ಟಾಕ್ ಆಗ್ಬಿಡುತ್ತೆ.
ಹಾಂ ಹಾಂ ಹಾಂ, ಇಲ್ಲಿ ಹಾಂ ಹಾಂ, ಇಲ್ಲಿ ಇಲ್ಲಿ ನಿಂತು ಬಿಡುತ್ತೆ.
ನೀರು ಒಳಗೆ ಹೋಗಲ್ಲ, ಪಾಸ್ ಆಗಲ್ಲ. ಹಾಂ, ಅದು ಏರ್ ಫಿಲ್ಟರ್ ಅಂತಾರಲ್ಲ, ಆ ಟೈಪ್ ಮಾಡಿ ಇಟ್ಟಿದ್ದೀನಿ, ರೆಡಿ ಮಾಡಿ.
ಓಕೆ, ಹೌದು ಹೌದು, ಆ ಥರ. ಹಾಂ. ಓ ಹೋ ಹೋ ಹೋ.
ಇದು ಈ ನೀರು ಏಪ್ರಿಲ್ ಮೇದಲ್ಲಿ ಸಹ ಇರುತ್ತೆ.
ಹ್ಞೂ. ಓ ಹೋ ಹೋ.
ಇದು ಇದು ಮಳೆಗಾಲದಲ್ಲಿ ತುಂಬಿದ ಮೇಲೆ ಹೊರಗಡೆ ಹೋಗುತ್ತೆ,
ಹಾಂ ಹಾಂ, ಅಲ್ಲಿಂದ ಪಾಸಾಗ ಹೊರಗೆ ಪಾಸ್
ಎಕ್ಸ್ಟ್ರಾ ನೀರು.
ಹೊರಗಡೆ ಹೋಗುತ್ತೆ.
ಓವರ್ಫ್ಲೋ ಆಗ್ತದೆ.
ಹಾಂ.
ಹಾಂ.